ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಬಹುಶಃ ಇನ್ನು ಯಾವುದೇ ನಿಮಗೆ ಅನುಮಾನ ಬೇಡ. ಕನ್ನಡ ಚಿತ್ರರಂಗದಲ್ಲಿ ಏನೊಂದು ಕರಾಳ ದಂಧೆ ನಡೀತಾ ಇತ್ತು, ಅದರ ತನಿಖೆಗೆ ಒಂದು ಸಮಿತಿ ರಚನೆ ಆಗೋದು ಖಡಾಖಂಡಿತ ಅನ್ನುವಂಥ ಸಂದೇಶ ರಾಜ್ಯ ಸರ್ಕಾರದಿಂದ ಬಂದಿದೆ. ನಾವು ಕೇರಳದಲ್ಲಿ ಈಗ ನೋಡ್ತಾ ಇದ್ದೀವಿ. ಕೇರಳದಲ್ಲಿ ಏನಾಯ್ತು? ನ್ಯಾಯಮೂರ್ತಿ ಹೇಮಾ ಅವರ ಸಮಿತಿ ಅಲ್ಲಿನ ಕರಾಳ ದಂಧೆಯನ್ನ ಒಂದೊಂದಾಗಿ ಎಳೆ ಎಳೆಯಾಗಿ ಎಳೆ ಎಳೆಯಾಗಿ ಬಯಲಿಗೆ ತಂದರು. ಅದರ ಬೆನ್ನಲ್ಲೇ ಕರ್ನಾಟಕದಲ್ಲೂ ಕೂಡ ಧ್ವನಿ ಎತ್ತು ಸುಮಾರು ನೂರ ಅರವತ್ತಕ್ಕೂ ಹೆಚ್ಚು ಕಲಾವಿದರು, ತಂತ್ರಜ್ಞರು, ಪತ್ರಕರ್ತರು, ಚಿತ್ರರಂಗಕ್ಕೆ ಸಂಬಂಧಿಸಿದವರು ಸಹಿಯನ್ನ ಮಾಡಿ ಒತ್ತಾಯ ಮಾಡಿದ್ರು. ಹೌದು, ಕನ್ನಡ ಚಿತ್ರರಂಗದಲ್ಲೂ ಕೂಡ ಈ ರೀತಿಯ ಮಹಿಳೆಯರ ಮೇಲಿನ ದೌರ್ಜನ್ಯದ ಬಗ್ಗೆ ತನಿಖೆ ಆಗಬೇಕು, ಅದರ ಬಗ್ಗೆ ಒಂದು ಸಮಿತಿ ರಚನೆ ಆಗಬೇಕು ಅನ್ನುವಂಥ ಒತ್ತಾಯವನ್ನ ಮಾಡಿದ್ರು. ಅದರ ಬೆನ್ನಲ್ಲೇ ಫೈರ್ ಸಂಸ್ಥೆ ಅಧಿಕೃತವಾಗಿ ಮುಖ್ಯಮಂತ್ರಿಗಳಿಗೆ ಒಂದು ಮನವಿಯನ್ನ ಕೂಡ ಕೊಡ್ತು. ಮನವಿಯನ್ನ ಕೊಟ್ಟು ಹೇಳಿದ್ರು, ನೋಡಿ, ಕೇರಳದಲ್ಲಿ ಈ ರೀತಿ ಒಂದು ಸಮಿತಿಯನ್ನ ಮಾಡಿದ ಕಾರಣದಿಂದಾಗಿ ಹಲವು ಕರಾಳ ದಂಧೆ ಬಯಲಿಗೆ ಬಂದಿದೆ. ಯಾವೆಲ್ಲ ಮಹಿಳೆಯರು, ಕಲಾವಿದೆಯರು, ತಂತ್ರಜ್ಞೆಯರು ಕಿರುಕುಳವನ್ನು ಅನುಭವಿಸ್ತಾ ಇದ್ರು ಅದೆಲ್ಲ ಬಯಲಿಗೆ ಬಂದಿದೆ. ಹಲವರ ತಲೆದಂಡ ಆಗಿದೆ. ಕರ್ನಾಟಕದಲ್ಲೂ ಕೂಡ, ಕನ್ನಡ ಚಿತ್ರೋದ್ಯಮದಲ್ಲೂ ಕೂಡ ಒಂದು ಒಳ್ಳೆಯ ವಾತಾವರಣ ಸೃಷ್ಟಿ ಆಗಬೇಕು ಅಂದ್ರೆ ಇಲ್ಲೂ ಸಹ ಒಂದು ಸಮಿತಿ ರಚನೆ ಆಗಬೇಕು ಅನ್ನುವ ಅಭಿಪ್ರಾಯವನ್ನ ಫೈರ್ ಸಂಸ್ಥೆ ಸಿ ಅದರ ಕಾರ್ಯದರ್ಶಿ ಚೇತನ ಹಿಂಸಾ, ಹಾಗೆ ಸಾಮಾಜಿಕ ಕಾರ್ಯಕರ್ತೆ ಆಗಿರುವಂಥ ವಿಜಯಮ್ಮ ಅವರು, ನೀತು ಶೆಟ್ಟಿ ಅವರು, ಶ್ರುತಿ ಹರಿಹರನ್ ಇವರೆಲ್ಲ ಹೋಗಿ ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿ ಒಂದು ಮನವಿಯನ್ನ ಕೊಟ್ಟರು. ನಿಮಗೆ ಶ್ರುತಿ ಹರಿಹರನ್ ಅಂದ ಕೂಡಲೇ ನೆನಪಾಗ್ಬೋದು. ಈ ಹಿಂದೆ ಮೀಟೂ ಅಭಿಯಾನ ಆರಂಭ ಆದಾಗ ಹಿರಿಯ ಕಲಾವಿದ, ಹಿರಿಯ ನಟ ಅರ್ಜುನ್ ಸರ್ಜಾ ಅವರ ವಿರುದ್ಧ ಆಪಾದನೆಯನ್ನ ಮಾಡಿದ್ರು. ಆ ಮೀಟೂ ಅಭಿಯಾನದಲ್ಲಿ ಕರ್ನಾಟಕದಲ್ಲಿ ಶ್ರುತಿ ಹರಿಹರನ್ ಬಹಳ ದೊಡ್ಡ ಒಂದು ಕೋಲಾಹಲವನ್ನೇ ಎಬ್ಬಿಸ್ಬಿಟ್ರು. ಕನ್ನಡ ಚಿತ್ರೋದ್ಯಮ ಅಂತೂ ಇದೇನಾಗ್ತಾ ಇದೆ ಅಂತ ದಿಗ್ಭ್ರಮೆ ಆಗುವ ಹಾಗಾಯ್ತು. ಕಡೆಗೆ ಅಂಬರೀಷ್ ಅವರು ಮಧ್ಯಪ್ರವೇಶ ಮಾಡಿದ್ರು, ಕೋರ್ಟಿಗೆ ಹೋಯ್ತು. ನಿಮಗೆ ಇವೆಲ್ಲ ಗೊತ್ತಿದೆ, ಗೊತ್ತಿಲ್ಲದೆ ಇರೋದೇನಲ್ಲ. ಈಗ ಅವರು ಕೂಡ ಇದರಲ್ಲಿ ಮುನ್ನೆಲೆಯಲ್ಲಿದ್ದಾರೆ. ಸೊ ಒನ್ಸ್ ಅಗೈನ್ ಸಮಿತಿ ರಚನೆ ಆಗುವಂತ ಭರವಸೆ ಆ ಸಮಿತಿಗೆ ಸಿಕ್ಕಿದೆ. ಯಾಕಂದ್ರೆ ಇವರೆಲ್ಲ ಹೋಗಿದ್ರಲ್ಲ, ಆಗ ಸ್ವತಃ ಸಿದ್ದರಾಮಯ್ಯನವರೇ ಹೇಳಿದ್ರು, ಖಂಡಿತ ಸಮಿತಿಯನ್ನು ರಚನೆ ಮಾಡೋಣ, ನೀವೇನು ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ದೀರಿ ಅದಕ್ಕೆ ನನ್ನ ಸಹಮತ ಇದೆ, ನಿಮ್ಮೆಲ್ಲರ ಜೊತೆ ಕುಳಿತು ಇದರ ಬಗ್ಗೆ ಸುದೀರ್ಘವಾಗಿ ನಾನು ಮಾತುಕತೆಯನ್ನು ನಡೆಸ್ತೇನೆ, ಅದಾದ ನಂತರ ಸಮಿತಿ ರಚನೆಯ ಬಗ್ಗೆ ತೀರ್ಮಾನವನ್ನ ಮಾಡ್ತೇನೆ, ಸಮಿತಿಯನ್ನ ಘೋಷಣೆ ಮಾಡ್ತೇನೆ ಅನ್ನೋ ಮಾತನ್ನ ಸ್ವತಃ ಸಿದ್ದರಾಮಯ್ಯನವರು ಹೇಳಿದ್ರು. ಅಲ್ಲಿಗೆ ಕನ್ನಡ ಚಿತ್ರೋದ್ಯಮದಲ್ಲಿ, ಕನ್ನಡ ಚಿತ್ರರಂಗದಲ್ಲಿ ಏನು ಈ ಮಹಿಳೆಯರ ಮೇಲಿನ ದೌರ್ಜನ್ಯ ನಡೀತಾ ಇದೆ ಅನ್ನುವಂಥ ಧ್ವನಿ ಇತ್ತು, ಅದಕ್ಕೆಲ್ಲ ಈಗ ಒಂದು ಸಮಿತಿ ರಚನೆಯಾಗುವಂತ ಕಾಲ ಕೂಡಿ ಬಂದಿದೆ.
ಶ್ರುತಿ ಹರಿಹರನ್ನ ಒಂದ್ ಸೆಕೆಂಡ್ ಶುರು ಮಾಡ್ಬೋದು. ಅವರು ಈ ಹಿಂದೆ ಏನು ಆಪಾದನೆ ಮಾಡಿದ್ರು ಈ ಸಮಿತಿ ಮುಂದೆಯೂ ಹೋಗಿ ಹೇಳ್ಬೋದು. ಸೊ ಆ ರೀತಿ ಯಾರೆಲ್ಲ ಇದ್ರು ಅವರೆಲ್ಲರೂ ಕೂಡ ಧೈರ್ಯ ಮಾಡಿ ಮುಂದೆ ಬರ್ತಾರಾ? ನೋಡಿ, ಈ ಪ್ರಕರಣದಲ್ಲಿ ಅದೇ ದೊಡ್ಡ ಪ್ರಶ್ನೆ. ಯಾವ ಕಲಾವಿದೆಯರು, ಯಾವ ಮಹಿಳೆಯರು ದೌರ್ಜನ್ಯವನ್ನು ಅನುಭವಿಸಿರ್ತಾರೆ ಅವರು ಮುಂದೆ ಬರಲ್ಲ, ಹೊರಗೆ ಬಂದು ಮಾತಾಡಲ್ಲ. ಸಿ, ಒಂದು ಹಿಂಜರಿಕೆ ಸಹಜವಾಗಿರುತ್ತೆ. ಅದು ಇಲ್ಲಿ ಬಹಳ ದೊಡ್ಡ ಸವಾಲು. ಅದನ್ನ ಮೆಟ್ಟಿ ನಿಂತು ಯಾರು ಹೊರಗೆ ಬರ್ತಾರೆ? ಸೊ ಹಾಗೆ ಬಂದು ಮಾತನಾಡಿದ್ರೆ ಮಾತ್ರ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ, ಒಂದು ಒಳ್ಳೆಯ ವಾತಾವರಣ ನಿರ್ಮಾಣ ಆಗ್ಲಿಕ್ಕೆ ಸಾಧ್ಯ. Otherwise it's impossible. ನೋಡಿ, ಕೇರಳದಲ್ಲಿ ಏನಾಯ್ತು, ಹಲವರು ಬಹಿರಂಗವಾಗಿ ಹೇಳಿಕೆಯನ್ನೇ ಕೊಟ್ಟರು, ಮಾಧ್ಯಮಗಳಿಗೆ ಸಂದರ್ಶನ ಕೊಟ್ಟರು, ಓಪನ್ ಆಗಿ ಲೆಟರ್ ಬರೆದ್ರು, ಡೈರೆಕ್ಟ್ ಆಗಿ ಬಂದ್ರು. ಹೀಗಾಗಿ ಅಲ್ಲಿ ಹಲವರ ತಲೆದಂಡ ಆಯ್ತು, ತನಿಖೆ ಆಗ್ತಾ ಇದೆ. ರಿಪೋರ್ಟ್ ಈಗಾಗಲೇ ನ್ಯಾಯಮೂರ್ತಿ ಹೇಮಾ ಅವರ ಕಮಿಟಿ ಸಲ್ಲಿಕೆ ಮಾಡಿದೆ ಸರ್ಕಾರಕ್ಕೂ ಕೂಡ, ಅದನ್ನ ಅನುಸರಿಸಿಯೇ ಕ್ರಮಗಳು ಕೂಡ ಆಗ್ತಾ ಇದೆ. ಸೊ ಈಗ ಕರ್ನಾಟಕದಲ್ಲೂ ಸಹ ಆ ರೀತಿ ಮಹಿಳೆಯರು ಹೊರಗೆ ಬಂದು ಮಾತನಾಡ್ತಾರಾ? ಕಲಾವಿದೆಯರು ತಮಗಾದಂಥ ನೋವನ್ನ ಹೇಳ್ಕೋತಾರಾ? ಒಂದು ಪೂರಕವಾದಂಥ ವಾತಾವರಣ, ಒಂದು ಒಳ್ಳೆಯ ವಾತಾವರಣ ಕನ್ನಡ ಚಿತ್ರರಂಗದಲ್ಲಿ ನಿರ್ಮಾಣ ಆಗ್ಲಿಕ್ಕೆ ಇದು ಸಹಕಾರಿ ಆಗಬಹುದಾ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು PublicFirst ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.